The task teaser ನೋಡಿದ್ರೇ ಟೆರಿಫಿಕ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಸರ್ ಹೇಳ್ದಂಗೆ ಈಗ ಸಿನಿಮಾ ನೋಡೋದು ನಮ್ಮ ಟಾಸ್ಕ್. ಬಟ್ ಟ್ರೈಲರ್ನು ಅಂದರೆ ಟೀಸರ್ ನೋಡಿದಾಗ ಅನಿಸಿದ್ದೆ ಏನಂದರೆ, ಕತೆ ನೀವು ಗೆಸ್ ಮಾಡಿ ಅಂತ ಡೈರೆಕ್ಟ್ರು ಟಾಸ್ಕ್ ಕೊಟ್ಟಂಗಿದೆ. ಸೊ ಆ ಥರ ತುಂಬ ಕ್ಯೂರಿಯಸ್ ಆಗಿದೆ. ಏನೋ ಒಂದು ಇನ್ಸಿಡೆಂಟ್ ನಡೀತಾ ಇದೆ ಅಂತ ಕಾಣಿಸುತ್ತೆ. ಆ್ಯಂಡ್ ಇಬ್ಬರು ಪರ್ಫಾರ್ಮೆನ್ಸು ಟೆರಿಫಿಕ್ಕಾಗಿ ಕಾಣಿಸ್ತಾರೆ ಸ್ಕ್ರೀನ್ ಮೇಲೆ. ಎರಡು ಹುಲಿಗಳು ನೋಡ್ದಂಗೆ ಆಗುತ್ತೆ ಅಪೋಸಿಟ್ ನಿಂತಾಗೆ, ಎಸ್ಪೆಷಲಿ ಪೋಸ್ಟ್ರಲ್ಲಿ. ಆ್ಯಂಡ್ ಸಾಗರ್ ಸರ್ಗೆ, ಜಯಸೂರ್ಯ ಸರ್ಗೆ ಶುಭವಾಗಲಿ. ಆ್ಯಂಡ್ ಭಾಳ ಖುಷಿ ಅನ್ಸೋದು ಏನಂತಂದರೆ, ಯಾವಾಗಲೂ ರಾಘು ಶಿವಮೊಗ್ಗ ಸರ್ ಅವರ ಅಭಿನಯ ಎಷ್ಟು ನೈಜವಾಗಿರುತ್ತೋ ಅವ್ರು ಸೆಲೆಕ್ಟ್ ಮಾಡ್ಕೊಳ್ಳೋಂಥ ಕಥೆನೂ ಕೂಡ ಅಷ್ಟು ನೈಜವಾಗಿರುತ್ತೆ. ಆ್ಯಂಡ್ ಭಾಳ ಕ್ಯೂರಿಯಾಸಿಟಿ ಇದೆ ಸರ್, ಕತೆ ಯಾವ ಥರದ ಒಂದು ಕತೆ ಇರುತ್ತೆ ಅಂತ. ಬಟ್ ಅವ್ರು ಯಾವಾಗಲೂ ಯಾವುದೇ ಸಿನಿಮಾ ನಿರ್ದೇಶನ ಮಾಡಿದ್ರು ಕೊನೆ ತನಕ, ಕೊನೆ ಸೀನ್ ತನಕನೂ ಸಿನಿಮಾನ ಹೋಲ್ಡ್ ಮಾಡಿಡ್ತಾರೆ. ಸೊ ಅದಂತೂ ಖಂಡಿತ ತುಂಬ ಕುತೂಹಲ ಮೂಡಿಸುತ್ತೆ ಸಿನಿಮಾ ಅಂತ ಖಂಡಿತ ಅದೊಂದನ್ನು ಭರವಸೆನ ಹೇಳ್ಬೋದು. ಆ್ಯಂಡ್ ಒಳ್ಳೆ ತಂತ್ರಜ್ಞರು ಕಾಣಿಸ್ತಾರೆ, ಒಳ್ಳೆ ಟೀಮ್ ಇದೆ. ಆ್ಯಂಡ್ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಅನಿಸುತ್ತೆ ಟೀಸರ್ ನೋಡಿದಾಗ. ಆ್ಯಂಡ್ ಒಳ್ಳೆ ಕಲಾವಿದರ ತಂಡನೇ ಇದೆ. ಎಲ್ರಿಗೂ ಶುಭವಾಗಲಿ. ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿರೋ ಎಲ್ಲ ಕಲಾವಿದರಿಗೆ, ಎಲ್ಲ ತಂತ್ರಜ್ಞರಿಗೆ ಶುಭವಾಗಲಿ. ಇಪ್ಪತ್ತೊಂದನೇ ತಾರೀಕು ಎಲ್ಲರೂ ಕೂಡ ಈ ಒಂದು ಸಿನಿಮಾವನ್ನು ಥಿಯೇಟ್ರಲ್ಲಿ ನೋಡೋದ್ರ ಮುಖಾಂತರ ಈ ಸಿನಿಮಾನ ದೊಡ್ಡ ಯಶಸ್ಸು ಗಳಿಸಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. Thank you. And Rajesh sir, ಏನು ಮಾತಾಡೋದೇ ಬೇಡ, ನಿಮ್ಮ ಬ್ಲಡ್ಡು ಕಾಣಿಸುತ್ತೆ, ಅಷ್ಟು ಡೇರಿಂಗ್ ಆಗಿದ್ದಾರೆ. ಮೈಕ್ ಹಿಡಿದ್ರೆ ನಾವು ವಾಯ್ಸ್ ಹಂಗಿದೆ. ಮುಂದಿನ ದಿನಗಳಲ್ಲಿ ನಾವು ಜೊತೇಲಿ ವರ್ಕ್ ಮಾಡೋ ಅಂಥ ಸುದಿನ ಬರಲಿ ಅಂತ ಈ ಒಂದು ಸ್ಟೇಜಲ್ಲಿ ಕೇಳ್ಕೊತೀನಿ. Thank you, ಧನ್ಯವಾದ, thank you.